ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮೂಲ ಸೌಲಭ್ಯ ಹಾಗೂ ಸೇವಾ ಸೌಲಭ್ಯಗಳನ್ನು ಒದಗಿಸುವ ಸಂಬಂಧಿಸಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ತಿಂಗಳ ಕಾಲ ನಡೆಯಲಿರುವ ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರ ಗುರುವಾರ ನಾಲ್ಕನೇ ದಿನಕ್ಕೆ ಕಾಲಿರಿಸಿದೆ. ತಾಲೂಕು ಘಟಕ ಪಾಂಡವಪುರ ಇವರ ಆಶ್ರಯದಲ್ಲಿ ತಾಲೂಕು ಆಡಳಿತ ಸೌಧದ ಕಚೇರಿ ಮುಂದೆ ಮುಷ್ಕರ ನಡೆಸಿದರು. ಸಂಘದ ಜಿಲ್ಲಾ ಪ್ರತಿನಿಧಿ ವಾಸು ಮಾತನಾಡಿ, ರಾಜ್ಯ ಸಂಘದ ನಿರ್ದೇಶನದಂತೆ ರಾಜ್ಯಾದ್ಯಂತ ಮುಷ್ಕರ ನಡೆಸುತ್ತಿದ್ದು, ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಸಂಘದಿಂದ ಶಾಂತಿಯುತ ಧರಣಿ ಕೈಗೊಂಡಿದ್ದು, ನ್ಯಾಯಯುತ ಬೇಡಿಕೆಗಳನ್ನು ರಾಜ್ಯ ಸರ್ಕಾರ ಈಡೇರಿಸಬೇಕು ಎಂದು ಆಗ್ರಹಿಸಿದರು. ಸರ್ಕಾರಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಎಸ್. ನಾರಾಯಣಗೌಡ ಮುಷ್ಕರಕ್ಕೆ ಬೆಂಬಲಿಸಿ ಮಾತನಾಡಿ, ಈ ಕೂಡಲೇ ಸರ್ಕಾರ ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆ ಈಡೇರಿಸಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಸಂಘದ ತಾಲೂಕು ಅಧ್ಯಕ್ಷ ರವಿ ಬೆಳಗೆರೆ, ಜಿಲ್ಲಾ ನಿರ್ದೇಶಕ ಬನ್ನಂಗಾಡಿ ದಿನೇಶ್, ತಾಲೂಕು ಉಪಾಧ್ಯಕ್ಷೆ ಜ್ಯೋತಿ, ಕಾರ್ಯದರ್ಶಿ ಸಂಜೀವ್ ರಾಥೋಡ್, ಗೌರವಾಧ್ಯಕ್ಷ ನಂಜುಂಡಸ್ವಾಮಿ ಸೇರಿದಂತೆ ಇತರರಿದ್ದರು.
ಕಾರಣ ಏನ ಏನಪ್ಪ ಅಂತಂದರೆ, ಈಗಾಗಲೇ ಗೊತ್ತಿರುವಂತೆ ನಾವು ಐದು ತಿಂಗಳ ಹಿಂದೆ ಒಂದು ರಾಜ್ಯ ಸರ್ಕಾರದ ನಮ್ಮ ಮೂಲಭೂತ ಬೇಡಿಕೆಗಳು, ಸೌಕರ್ಯಗಳನ್ನು ಈಡೇರಿಸಲು ಒಂದು ಬೃಹತ್ ಹೋರಾಟವನ್ನು ಕೈಗೊಂಡಿದ್ವಿ, ಮುಷ್ಕರ ಮಾಡಿದ್ವಿ. ಆ ಮುಷ್ಕರದ ನಂತರ ರಾಜ್ಯ ಸರ್ಕಾರ ನಮಗೆ ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತೀವಿ, ಯಾವುದೇ ರೀತಿ ಮುಷ್ಕರವನ್ನು ಮಾಡಬೇಡಿ ಅಂತ ಹೇಳ್ಬಿಟ್ಟು ಆದೇಶ ಮಾಡಿತ್ತು. ಅದರಂತೆ ನಾವು ನಮ್ಮ ಬೇಡಿಕೆಗಳು ಈಡೇರಿತವಂತ ಹೇಳ್ಬಿಟ್ಟು ಐದು ತಿಂಗಳವರೆಗೂ ಕೂಡ ಕಾದ್ವಿ. ಯಾವುದೇ ರೀತಿ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರದಿಂದ ನಮಗೆ ಯಾವುದೇ ಮೂಲಭೂತ ಸೌಕರ್ಯಗಳು ಸಂಬಂಧ ಬಂದಂತೆ ನಮ್ಮ ಬೇಡಿಕೆಗಳು ಈಡೇರಲಿಲ್ಲ. ಸೊ ಆದ್ದರಿಂದ ಪುನಃ ನಮ್ಮ ಕೇಂದ್ರ ಸಂಘದ ಕೇಂದ್ರ ಸಂಘದ ತೀರ್ಮಾನದಂತೆ ದಿನಾಂಕ ಹತ್ತರಿಂದ ನಾವು ಒಂದು ತಿಂಗಳವರೆಗೆ ಅನಿರ್ದಿಷ್ಟಾವಧಿವರೆಗೆ ಕೂಡ ಈ ಒಂದು ಮುಷ್ಕರವನ್ನು ಕೈಗೊಂಡಿದ್ವಿ. ಸ್ನೇಹಿತರೆ, ಈ ಮುಷ್ಕರಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂತಂದ್ರೆ, ಈಗಾಗಲೇ ಈಗಾಗಲೇ ನಮ್ ನಿಮ್ಗೆಲ್ರಿಗೂ ಗಮನಕ್ಕೆ ಬಂದಿರುವಂತೆ ನಮ್ಮ ಗ್ರಾಮ ಆಡಳಿತ ಆಡಳಿತಾಧಿಕಾರಿಗಳಿಗೆ ಈ ಫೀಲ್ಡ್ ಇದರಲ್ಲಿ ಕೆಲಸ ನಿರ್ವಹಿಸುವಂತಹ, ಗ್ರಾಮಗಳಿಗೆ ತೆರಳಿ ಕೆಲಸ ನಿರ್ವಹಿಸುವಂತಹ ಸ್ಥಿತಿ ಇರುತ್ತದೆ. ಈಗೇನಾಗಿದೆ ಅಂತಂದ್ರೆ, ನಾವು ಗ್ರಾಮಕ್ಕೆ ತೆರಳಿ ಒಂದು ಕಚೇರಿ ಅಂತ ಅಂತ ಒಂದು ಸ್ಥಾನದಲ್ಲಿ ಕುಂತ್ಕೊಂಡು ಸಾರ್ವಜನಿಕ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಆದ್ರೆ ನಮ್ಮ ವೃತ್ತ ಏನು, ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ವೃತ್ತ ವೃಂದ ಕ್ರಿಯೇಟ್ ಆದಾಗಿಂದನೂ ಇಲ್ಲಿವರೆಗೂ ಕೂಡ ನಮ್ಮ ವೃತ್ತದ ಮಟ್ಟದಲ್ಲಿ ನಮ್ಗೆ ಯಾವುದೇ ರೀತಿ ಒಂದು ಕಚೇರಿ ಸರ್ಕಾರ ಇದುವರೆಗೂ ಮಾಡಿಲ್ಲ. ಸೊ ಆ ವಿಚಾರವಾಗಿ ಹಿಂದೆನೂ ಹೋರಾಟ ಮಾಡಿದ್ವಿ, ಇಲ್ಲಿವರೆಗೂ ಮಾಡಿಲ್ಲ. ಒಂದು ಕಚೇರಿ ಇಲ್ಲ, ಒಂದು ಕಚೇರಿಯಲ್ಲಿ ಕೂರಕ್ಕೆ ಒಂದು ಟೇಬಲ್ ಇಲ್ಲ, ಒಂದು ಕುರ್ಚಿ ಇಲ್ಲ, ಒಂದು ಬೀರಿಲ್ಲ, ಯಾವುದೇ ರೀತಿ ಕೂಡ ಆ ಇತರೆ ಸಲಕರಣೆಗಳು, ಪೇಪರು, ಹಾಳೆ, ಪೆನ್ನು ಆಯಿತು. ಮತ್ತು ಇತ್ತೀಚಿನ ದಿನಗಳಲ್ಲಿ ತಾಂತ್ರಿಕ ರೂಪದ ಕೆಲಸಗಳೇ ಜಾಸ್ತಿ ಇರೋದ್ರಿಂದ ನಮ್ಮ ಹುದ್ದೆ ತಾಂತ್ರಿಕ ಮಟ್ಟಕ್ಕೆ ಏರಿಸಿ ಅಂದ್ರೂ ಏರಿಸ್ತಾ ಇಲ್ಲ. ಜೊತೆಗೆ ತಾಂತ್ರಿಕ ಹುದ್ದೆಗೆ ಏರಿಸದೇ ಇದ್ರೂ ಕೂಡ ನಮಗೆ ತಾಂತ್ರಿಕ ಕೆಲಸಗಳು ನಿರ್ವಹಿಸಲು ಯಾವುದೇ ರೀತಿ ಕಂಪ್ಯೂಟ್ರು, ಲ್ಯಾಪ್ಟಾಪು, ಪ್ರಿಂಟ್ರು ಈ ಥರ ಯಾವುದೇ ಸಲಕರಣೆಗಳು ಕೂಡ ನಮ್ಗೆ ಇದುವರೆಗೂ ಒದಗಿಸ್ತಾ ಇಲ್ಲ. ಈ ಎಲ್ಲ ವಿಚಾರಗಳ ಜೊತೆ ನಮ್ಮ ಸೇವಾ ನಿಯಮಗಳಲ್ಲೂ ಕೂಡ ನಾವು ತುಂಬ ತೊಂದರೆಗಳನ್ನ ಅನುಭವಿಸ್ತಾ ಇದೀವಿ. ಉದಾಹರಣೆ, ಎಲ್ಲ ಇಲಾಖೆಗೂ ಕೂಡ ಈ ರೂಲ್ ಸಿಕ್ಸ್ ಅಡಿ ಟ್ರಾನ್ಸ್ಫರು, ವರ್ಗಾವಣೆ ಅನ್ನೋದಿದೆ. ಆದರೆ ನಮ್ಮ ಇಲಾಖೆಯಲ್ಲಿ ರೂಲ್ ಸಿಕ್ಸ್ಗೆ ಅವಕಾಶನೇ ಇಲ್ಲ. ಆಲ್ರೆಡಿ ತೆಗೆದು ಹೆಚ್ಚು ಕಡಿಮೆ ಮೂರ್ನಾಲ್ಕು ವರ್ಷಗಳಾಗಿದೆ. ಸೊ ನಮಗೆ ರೂಲ್ ಸಿಕ್ಸ್ ಅಡಿ ಒಂದು ಟ್ರಾನ್ಸ್ಫರ್ಗೆ ಅವಕಾಶ ಮಾಡಿಕೊಟ್ರೆ ನಮ್ಮ ಜಿಲ್ಲೆಗೆ ಹೋಗಿ ನಮ್ಮ ತಂದೆ ತಾಯಿ ಜೊತೆ ನಮ್ಮ ನಾವು ಒಂದು ಉತ್ತಮವಾದ ರೀತಿಯಲ್ಲಿ ಒತ್ತಡ ಭರಿತ ಒಂದು ಕೆಲಸಗಳನ್ನು ಮಾಡುವಂತಹ ವ್ಯವಸ್ಥೆ ಸೃಷ್ಟಿ ಆಗ್ತಾ ಇಲ್ಲ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಬಡ್ತಿ ವಿಚಾರದಲ್ಲೂ ಕೂಡ ವಿ ಎಗಳಿಗೆ ಹೆಚ್ಚು ಕಡಿಮೆ ಮೂವತ್ತು ನಲವತ್ತು ವರ್ಷಗಳವರೆಗೂ ಕೂಡ ಯಾವುದೇ ರೀತಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಗೂ ಕೂಡ ಯಾವುದೇ ರೀತಿ ಬಡ್ತಿಗಳು ಸಿಗ್ತಾ ಇಲ್ಲ. ವಿ ಎ ಆಗಿ ಹುಟ್ಟಿ ವಿ ಎ ಆಗಿ ಸಾಯುವಂಥ ಸ್ಥಿತಿ ಈ ಹಿಂದೆ ನಮ್ಮ ಹಿರಿಕರನ್ನ ನಾವು ನೋಡಿದ್ದೀವಿ. ಸೊ ಇನ್ನು ಮುಂದೆ ಆ ಸೇವಾ ನಿಯಮದಲ್ಲಿ ಬಡ್ತಿ ವಿಚಾರದಲ್ಲೂ ಕೂಡ ಹೈಕೋರ್ಟ್ ಹೈಕೋರ್ಟಲ್ಲಿ ಸಿ ಎಂಡ್ ಆರ್ ವಿಚಾರವಾಗಿ ಏನು ತಡೆಯಾಜ್ಞೆ ಇದೆಯೋ ಅದನ್ನು ಸರ್ಕಾರ ಯಾವುದೇ ರೀತಿ ಬಗೆಹರಿಸುವಂಥ ಕೆಲಸ ಕಾರ್ಯಗಳು ಯಾವುದೇ ರೀತಿ ಮಾಡ್ತಾ ಇಲ್ಲ. ಈ ಇಷ್ಟೆಲ್ಲ ಸಮಸ್ಯೆಗಳ ಜೊತೆ ಸ್ನೇಹಿತರೆ, ಇನ್ನೊಂದು ವಿಪರ್ಯಾಸ ಏನಂತಂದ್ರೆ, ನಾವು ಡೈಲಿ ಗ್ರಾಮಕ್ಕೆ ತೆರಳಿ ಕೆಲಸ ನಿರ್ವಹಿಸ್ಬೇಕಾದ್ರೆ ನಮಗೆ ಪ್ರಯಾಣ ಭತ್ಯೆ ಅಂತ ಹೇಳ್ಬಿಟ್ಟು ಸರ್ಕಾರ ಕೊಡ್ತಾ ಇರೋದೇ ಐನೂರು ರೂಪಾಯಿ. ಈ ಐನೂರು ರೂಪಾಯಿ ಇಟ್ಕೊಂಡು ನಾವು ಒಂದು ತಿಂಗಳು ಪ್ರಯಾಣ ಬೆಳೆಸ್ಬೇಕಂತೆ, ಅದು ನಮ್ಮ ಓನ್ ವೆಹಿಕಲ್ ಇಟ್ಕೊಂಡು. ನಾವು ಬೈಕಲ್ಲೇ ಹೋದ್ರೆ ಸ್ನೇಹಿತರೆ, ಒಂದು ದಿನಕ್ಕೆ ನೂರು ಇನ್ನೂರು ಪೆಟ್ರೋಲ್ ಹಾಕ್ಸ್ಲೇಬೇಕಾಗುತ್ತೆ. ಅಷ್ಟು ದೂರದ ವಿಲೇಜ್ಗಳಿಗೆ ನಾವು ತೆರಳಬೇಕಾಗುತ್ತೆ. ಅಲ್ಲಿಗೆ ಹೋಗಿ ಬರೋದ್ರಲ್ಲಿ ಹೆಚ್ಚು ಕಡಿಮೆ ಆರು ಸಾವಿರ ಐದು ಸಾವಿರ ನಮ್ಮಿಂದ ನಮ್ಮ ಕೈಯಿಂದನೇ ದುಡ್ಡು ಖರ್ಚಾಗುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಈ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕೇಂದ್ರ ಸರ್ಕಾರ ನಮ್ಮ ಸಾರಿ ನಮ್ಮ ಕೇಂದ್ರ ಸಂಘ ದೃಢ ನಿರ್ಧಾರದಿಂದ ಈ ಒಂದು ಒಂದು ತಿಂಗಳ ಅವಧಿವರೆಗೆ ನಾವು ಈ ಒಂದು ಮುಷ್ಕರವನ್ನು ಕೈಗೊಂಡಿದ್ದೀವಿ. ಈಗ ಆಲ್ರೆಡಿ ನಾಲ್ಕು ದಿನದ ಒಂದು ದಿನದಲ್ಲಿ ನಾವು ಮುಷ್ಕರ ನಡೆಸ್ತಾ ಇದೀವಿ. ನಾನು ಸರ್ಕಾರಕ್ಕೆ ನಮ್ಮ ಮಾಧ್ಯಮ ಮಿತ್ರರ ಜೊತೆ ಬೇಡ್ ಕೇಳ್ಕೊಳ್ಳೋದು ಏನಂತಂದ್ರೆ, ಆದಷ್ಟು ಬೇಗ ನಮ್ಮ ಬೇಡಿಕೆಗಳನ್ನ ಬೇಗ ಈಡೇರಿಸಲಿ ಅಂತ ಹೇಳಿ ಕೇಳ್ಕೊಂಡು ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. Thank you.
ಶಾಂತಿಯುತವಾಗಿ ಧರಣಿಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಗ್ರಾಮ ಆಡಳಿತಾಧಿಕಾರಿಗಳೆಲ್ಲ ಇಲ್ಲಿ ಸೇರಿ ನಿಮ್ಮ ಇದನ್ನು ಯಾವುದನ್ನು ಅಂತಂದರೆ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಡೋದಕ್ಕೋಸ್ಕರವಾಗಿ ನೀವೆಲ್ಲ ಕೂಡ ಮುಷ್ಕರವನ್ನು ಹಮ್ಮಿಕೊಂಡು ಈಗಾಗಲೇ ಕೆಲವು ದಿವಸಗಳಿಂದ ಕೆಲವು ತಿಂಗಳುಗಳಿಂದಲೂ ಕೂಡ ನಾವು ಮುಷ್ಕರವನ್ನು ಹಮ್ಮಿಕೊಂಡು ಇಲ್ಲಿ ಮಾಡಿದ್ವಿ. ಆದರೂ ಕೂಡ ಸರ್ಕಾರ ನಮ್ಮ ಗಮನಕ್ಕೆ ಯಾವುದೇ ಇದನ್ನು ತರದೇ ಇರೋದ್ರಿಂದ ನಾವು ಪುನಃ ನಾವು ಈ ದಿವಸ ಇಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮುಷ್ಕರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಾವೆಲ್ಲ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಸರ್ಕಾರದ ಮಟ್ಟಕ್ಕೆ ನಮ್ಮ ಇದನ್ನೆಲ್ಲ ತಲುಪಿಸ್ಬೇಕು ಅನ್ನತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ನಮ್ಮ ಬೇಡಿಕೆಗಳು ಏನೇ ಇರಲಿ, ಅಂದರೆ ಕಚೇರಿಗಳಲ್ಲಿ ಕೆಲಸ ಮಾಡೋದಕ್ಕೆ ಒಂದು ಟೇಬಲ್ ಇಲ್ಲ, ಒಂದು ಕುರ್ಚಿ ಇಲ್ಲ, ಯಾವುದು ಸವಲತ್ತುಗಳು ಇಲ್ಲದೇ ಇರೋದ್ರಿಂದ ನಾವು ಕೆಲಸ ಮಾಡೋಕ್ಕೂ ಕೂಡ ಮುಜುಗರ ಆಗ್ತದೆ. ಆದ್ದರಿಂದ ನಮಗೆ ಆ ಸೌಕರ್ಯಗಳೆಲ್ಲವೂ ಕೂಡ ನಮ್ಮ ಬೇಡಿಕೆಗಳು ಏನೇನು ಕೇಳ್ತೀವಿ ಅದನ್ನೆಲ್ಲವೂ ಕೂಡ ನಮಗೆ ಒದಗಿಸ್ಕೊಡ್ಬೇಕು ಅಂತ ಒತ್ತಾಯ ಮಾಡ್ತಾ ಇರೋದ್ರಿಂದ ಸರ್ಕಾರ ಇದನ್ನು ಗಮನದಲ್ಲಿಟ್ಕೊಂಡು ಕೂಡಲೇ ಅವ್ರಿಗೆ ಅವರ ಬೇಡಿಕೆಗಳನ್ನು ಈಡೇರಿಸ್ಕೊಡ್ಬೇಕು ಅಂತ ನಾವು ಈ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ಬೇಡಿಕೆಗಳನ್ನು ಈಡೇರಿಸ್ಕೊಡ್ಬೇಕು ಅಂತ ಮತ್ತೆ ಮತ್ತೆ ನಾವು ಹೇಳ್ಕೊಡ್ತಾ ಇದ್ವಿ. ನಾನು ನಿವೃತ್ತಿ ನೌಕರ ಸಂಘದ ಅಧ್ಯಕ್ಷನಾಗಿ ಇಲ್ಲಿ ಕಾರ್ಯಕ್ರಮವನ್ನು ನೋಡಿ ಆ ಕಾರ್ಯಕ್ರಮದಲ್ಲಿ ನಾನು ಕೂಡ ಒಂದೆರಡು ಮಾತುಗಳನ್ನು ಇವರ ಬಗ್ಗೆ ಮಾತನಾಡಬೇಕು ಅಂತ ಅಂದ್ಬಿಟ್ಟು ಇವತ್ತಿನ ದಿವಸ ನಾನು ಇಲ್ಲಿ ಸೇರಿ ಆ ಕಾರ್ಯಕ್ರಮದಲ್ಲಿ ಅವರ ಬೇಡಿಕೆಗಳನ್ನು ಸರ್ಕಾರ ಕೂಡಲೇ ಬಗೆಹರಿಸ್ಕೊಡ್ಬೇಕು ಅಂತ ನಾನು ಒತ್ತಾಯ ಮಾಡಿ ಕೇಳ್ಕೊಡ್ತಾ ಇದ್ದೇನೆ. ಮತ್ತು ಅವರಿಗೆ ಐದು ನೂರು ರೂಪಾಯಿ ತಿಂಗಳಿಗೆ ನಮಗೆ ಪ್ರಯಾಣ ಭತ್ಯೆನ ಕೊಡ್ತಾರೆ ಅಂತ ಕೇಳ್ತಾ ಅವ್ರೆ. ಐದು ರೂಪಾಯಿ ಇವತ್ತು, ಐನೂರು ರೂಪಾಯಿ ಇವತ್ತು ಯಾವುದಕ್ಕೂ ಕೂಡ ಅವ್ರ ಪೆಟ್ರೋಲ್ ಖರ್ಚೇ ಆಗಲಿ ಅಥವಾ ತಿರುಗಾಟ ಇದಕ್ಕೆ ಆಗಲಿ ಯಾವುದಕ್ಕೂ ಕೂಡ ಅದು ಆಗೋದಿಲ್ಲ. ಆದ್ದರಿಂದ ಅದನ್ನು ಕೂಡ ಹೆಚ್ಚಿಗೆ ಮಾಡಿ ಅವರ ಬೇಡಿಕೆಗಳನ್ನು ಈಡೇರಿಸ್ಕೊಡ್ಬೇಕು ಅಂತ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೇನೆ. ಮತ್ತು ಹಾಗೆ ಅಧಿಕಾರಿಗಳು ಅಧಿಕಾರಿಗಳು ಕೂಡ ಇವರ ಮನವಿಯನ್ನು ಪೂರೈ ನೋಡಿ ಅದರ ಅನುಕೂಲಗಳು ಏನು, ಅದರ ಬಾಧಕಗಳು ಏನು ಅನ್ನತಕ್ಕಂಥದ್ದನ್ನು ನೋಡಿ ಸರ್ಕಾರಕ್ಕೆ ಆ ಅಧಿಕಾರಿಗಳು ಕೂಡ ಮುಟ್ಟಿಸ್ಬೇಕು. ಪತ್ರಕರ್ತರು ಕೂಡ ಇದನ್ನು ಒಳ್ಳೆಯ ಅಂಶಗಳನ್ನು ಒಳಗೊಂಡು ಅವರ ಬೇಡಿಕೆಗಳಿಗೆ ಈಡೇರಿಸ್ಕೊಡ್ಬೇಕು ಅಂತ ಮತ್ತೆ ಮತ್ತೆ ನಾವು ಕೇಳ್ತಾ ಅವರ ಇದನ್ನು ಬೇಗ ಆದಷ್ಟು ಬೇಗ ಸರ್ಕಾರ ಒದಗಿಸ್ಕೊಡ್ಬೇಕು, ಸವಲತ್ತುಗಳನ್ನು ಒದಗಿಸ್ಕೊಡ್ಬೇಕು. ಅವರು ಕೆಲಸ ಮಾಡೋದಕ್ಕೆ ತೊಂದರೆ ಕೊಡಬಾರ್ದು ಅನ್ನತಕ್ಕಂಥ ಉದ್ದೇಶದಿಂದ ಅವ್ರು ಏನು ಸವಲತ್ತುಗಳನ್ನು ಬೇಡಿಕೆಗಳನ್ನು ಇಟ್ಟಿದ್ದಾರೋ ಅವುಗಳನ್ನು ಪೂರೈಸ್ಕೊಡ್ಬೇಕು ಅಂತ ನಾನು ಈ ಸಭೆಯಲ್ಲಿ ಒತ್ತಾಯಪೂರ್ವಕವಾಗಿ.